ನಮಗೆ ಗೊತ್ತಿದೆ, ಯು ಟಿ ಖಾದರ್ ಅಂತೂ ಇದರ ಬಗ್ಗೆ ಮಾತಾಡ್ತಾರೆ, ಅವರು ಹೋಗಿ ಎಲ್ಲೆಲ್ಲೋ ವಿದೇಶದಲ್ಲಿ ಕೂತ್ಕೊಳ್ತಾರೆ. ಇಂಥ ಗಂಭೀರ ಪರಿಸ್ಥಿತಿ ಇರುವಾಗ ಕೂಡ ಅವರು ಈ ಸಮಸ್ಯೆಯ ಬಗ್ಗೆ ಇಲ್ಲಿ ಪ್ರತಿಭಟನೆ ಮಾಡ್ತೇನೆ ಅಂತ ಕಾರ್ಮಿಕರು ಹೊರಟಾಗ ನೀವು ಪ್ರತಿಭಟನೆ ಮಾಡಿ ಮಾಡಬೇಡಿ ಅಂತ ಅವರಿಗೆ ಯೂನಿಯನ್ ಅವರಿಗೆ ಹೇಳಿದ್ರಂತೆ. ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಜಿಲ್ಲೆಯಲ್ಲಿರುವಂಥ ಅತಿ ದೊಡ್ಡ ಸಮಸ್ಯೆ ಆಗಿರುವಂಥ ಕೆಂಪು ಕಲ್ಲು ಮತ್ತು ಮರಳಿನ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಆತ್ಮೀಯ ಮಾಧ್ಯಮದ ಮಿತ್ರರೇ, ಕಳೆದ ಮೂರು ತಿಂಗಳುಗಳಿಂದ ಕೂಡ ನಿರಂತರವಾಗಿ ಈ ಜಿಲ್ಲೆಯನ್ನು ಕಾಡ್ತಿರುವಂಥ ಸಮಸ್ಯೆಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ವಿಶೇಷವಾಗಿ ನಾನು ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ, ನಿನ್ನೆ ಇಡೀ ದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಮಂಗಳೂರಲ್ಲಿದ್ದರು, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಒಂದೇ ಒಂದು ಪ್ರಯತ್ನವನ್ನು ಕೂಡ ಅವರು ಈ ಒಂದು ಸಮಸ್ಯೆಯನ್ನು ಪರಿಹರಿಸುವ ಮಟ್ ನಿಟ್ಟಿನಲ್ಲಿ ಪ್ರಯತ್ನ ಮಾಡಲಿಲ್ಲ. ನಾವು ಈ ಸಮಸ್ಯೆ ಪ್ರಾರಂಭ ಆದ ಸ್ವಲ್ಪ ದಿನದಲ್ಲಿ ಈ ಸಮಸ್ಯೆ ಸರಿಯಾಗ್ತದೆ ಸರಿಯಾಗ್ತದೆ ಎನ್ನುವ ರೀತಿಯಲ್ಲಿ ಒಂದು ರಾಜಕೀಯ ಪಾರ್ಟಿಯಾಗಿ, ವಿರೋಧ ಪಾರ್ಟಿಯ ವಿರೋಧ ಪಕ್ಷದ ಒಂದು ಪ್ರತಿಪಕ್ಷವಾಗಿ ಈ ಸರ್ಕಾರಕ್ಕೆ ಸಮಯಾವಕಾಶನ ಕೊಟ್ಟ ನಂತರ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಮಾಡಿದೆವು. ದೊಡ್ಡ ಸಂಖ್ಯೆಯಲ್ಲಿ ಕಾರ್ಮಿಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂಥದ್ದು ಕೂಡ ಈ ಒಂದು ಸಮಸ್ಯೆಯ ಯಾವ ಡೆಪ್ತ್ ಇದೆ ಅದು ಗೊತ್ತಾಗಿದೆ ನಮಗೆಲ್ಲ. ಆನಂತರ ಬೇರೆ ಬೇರೆ ಕೆ ಡಿ ಪಿ ಮೀಟಿಂಗ್ ಆಗಿರ್ಬೋದು, ಬೇರೆ ಬೇರೆ ಸಭೆಯಲ್ಲಿ ಕೂಡ ಉಲ್ಲೇಖ ಮಾಡುವಂಥ ಪ್ರಯತ್ನವನ್ನು ನಮ್ಮ ಈ ಜಿಲ್ಲೆಯ ಸಂಸದರು ಮತ್ತು ಶಾಸಕರೆಲ್ಲರೂ ಒಟ್ಟು ಸೇರಿ ಪ್ರಯತ್ನವನ್ನು ಮಾಡಿದರು. ಆದರೆ ಇವತ್ತಿನವರೆಗೆ ಒಂದೇ ಒಂದು ಸಭೆಯನ್ನು ಕೂಡ ಇವತ್ತು ರಾಜ್ಯದ ಉಸ್ತುವಾರಿ ಸಚಿವರು ಬಂದಂಥ ಸಂದರ್ಭದಲ್ಲಿರಲಿ ಅಥವಾ ರಾಜ್ಯದಲ್ಲಿರಲಿ ಈ ಒಂದು ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಜನಪ್ರತಿನಿಧಿಗಳ ಸಭೆಯನ್ನು ಕರೆಯುವಂಥ ಪ್ರಯತ್ನವನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ವಿಶೇಷವಾಗಿ ಈ ಸಂದ ಈ ರೀತಿಯ ಎಲ್ಲ ಸಮಸ್ಯೆಗಳ ಸಂದರ್ಭದಲ್ಲಿ ನಾವು ಮೊನ್ನೆ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಹತ್ರ ಸಂಸದರು, ಎಲ್ಲ ಶಾಸಕರು ಮತ್ತು ನಾವೆಲ್ಲ ಒಟ್ಟು ಈ ಒಂದು ಸಮಸ್ಯೆಯ ಬಗ್ಗೆ ರಾಜ್ಯ ಈ ಜಿಲ್ಲೆಯಲ್ಲಂತೂ ಉಸ್ತುವಾರಿ ಸಚಿವರು ಕೇಳುವುದಿಲ್ಲ, ಇದರ ಬಗ್ಗೆ ಯೋಚನೆ ಮಾಡುವುದಿಲ್ಲ. ನಾವು ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕೆನ್ನುವ ಹಿನ್ನೆಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳ ಒಟ್ಟು ಸೇರಿ BJP ಯ ಒಂದು ನಿಯೋಗ ರಾಜ್ಯ ಮುಖ್ಯಮಂತ್ರಿಗಳನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ನಾವೆಲ್ಲ ಮಾಡಿದ್ದೇವೆ. ಒಂದು ಆರೋಗ್ಯಕರವಾಗಿ ಜಿಲ್ಲೆಯ ಸಮಸ್ಯೆಯನ್ನು ಪರಿಹರಿಸುವ ಮಟ್ಟ ನಿಟ್ಟಿನಲ್ಲಿ ಅವರು ಭರವಸೆಯನ್ನು ಕೊಟ್ಟಿದ್ದರು. ನಮ್ಮ ಜಿಲ್ಲೆಯ ಜ್ವಲಂತ ಸಮಸ್ಯೆ ಇದರ ಬಗ್ಗೆ ಆಳ ಮತ್ತು ಏನು ಸಮಸ್ಯೆ ಇದೆ ಇದರ ಬಗ್ಗೆ ಎಲ್ಲವನ್ನು ಅವರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಅವರು ಭಾರಿ ಸಾವಧಾನದಿಂದ ಕೇಳಿದ್ದಾರೆ ಕೂಡ.
ಈ ಸಮಸ್ಯೆಯನ್ನು ಪರಿಹಾರ ಮಾಡುವ ಬಗ್ಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದರು. ನಿನ್ನೆ ಉಸ್ತುವಾರಿ ಸಚಿವರು ಇಲ್ಲಿ ಮಂಗಳೂರಿಗೆ ಬಂದಾಗ ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಶಾಸಕರನ್ನು, ವಿಧಾನ ಪರಿಷತ್ ಸದಸ್ಯರನ್ನು ವಿಶ್ವಾಸಕ್ಕೆ ತಕೊಂಡು ಅವರನ್ನು ಕರೆದು ಮಾತಾಡುವ ಮುಖಾಂತರ, ಇದಕ್ಕೆ ಒಂದು ವಿಶೇಷವಾದ ಸಭೆ ನಡೆಸುವ ಮುಖಾಂತರ ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾರಂತ ಅಂದ್ಕೊಂಡಿದ್ದೆವು. ಆದರೆ ದುರದೃಷ್ಟ ಈ ಸರ್ಕಾರಕ್ಕೆ ಈ ಜಿಲ್ಲೆಯ ಸಮಸ್ಯೆಯನ್ನು ಪರಿಹರಿಸುವ ಮಾಡಬೇಕು, ಉಸ್ತುವಾರಿ ಸಚಿವರಿಗೆ ಈ ಸಮಸ್ಯೆಯನ್ನು ಪರಿಹರಿಸ ಮಾಡಬೇಕೆನ್ನುವ ಯಾವುದೇ ರೀತಿಯ ಅವರಿಗೆ ಈ ಒಂದು ಸಮಸ್ಯೆಯನ್ನು ಪರಿಹರಿಸ ಮಾಡಲಿಕ್ಕೆ ವಿಶ್ವಾಸ ಇಲ್ಲ, ಕಾಳಜಿ ಇಲ್ಲ. ಈ ಕಾರ್ಮಿಕರ ಬಗ್ಗೆ ಭಾವನೆಯನ್ನು ತಿಳಿಯುವಂಥ ಪ್ರಯತ್ನವನ್ನು ಅವರು ಮಾಡಿಲ್ಲ ಅಂತ ನಮಗೆ ಅನಿಸೋದು. ನಿನ್ನೆ ಈ ಜಿಲ್ಲೆಯ ಕನಿಷ್ಠ ಈ ಜಿಲ್ಲೆಯಲ್ಲಿರುವಂಥ ಕಾಂಗ್ರೆಸ್ ಶಾಸಕರಾದರು ಅಥವಾ ಕಾಂಗ್ರೆಸ್ಸಿನ ನಾಯಕರು ಯಾರಿದ್ದಾರೆ ಅವರಾದರೂ ಕೂಡ ಈ ಸಂದರ್ಭದಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ಆಗಬೇಕು, ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಸಭೆ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ಅವರಾದರೂ ಒತ್ತಾಯ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮಗೆ ಗೊತ್ತಿದೆ, ಯು ಟಿ ಖಾದರ್ ಅಂತೂ ಇದರ ಬಗ್ಗೆ ಮಾತಾಡ್ತಾರೆ, ಅವರು ಹೋಗಿ ಎಲ್ಲೆಲ್ಲೋ ವಿದೇಶದಲ್ಲಿ ಕೂತ್ಕೊಳ್ತಾರೆ. ಇಂಥ ಗಂಭೀರ ಪರಿಸ್ಥಿತಿ ಇರುವಾಗ ಕೂಡ ಅವರು ಈ ಸಮಸ್ಯೆಯ ಬಗ್ಗೆ ಇಲ್ಲಿ ಪ್ರತಿಭಟನೆ ಮಾಡ್ತೇನೆ ಅಂತ ಕಾರ್ಮಿಕರು ಹೊರಟಾಗ ನೀವು ಪ್ರತಿಭಟನೆ ಮಾಡಿ ಮಾಡಬೇಡಿ ಅಂತ ಅವರಿಗೆ ಯೂನಿಯನ್ ಅವರಿಗೆ ಹೇಳಿದ್ರಂತೆ. ಅವರು ಪಾಪ ಮಾಡಲಿಲ್ಲ. ಆದರೆ ಅವರು ಮಾತ್ರ, ಯು ಟಿ ಖಾದರ್ ಮಾತ್ರ ಸ್ಪೀಕರ್ ಆಗಿ ನಮಗೆ ಅರ್ಥ ಆಗ್ತಾ ಇಲ್ಲ. ಸ್ಪೀಕರ್ ಇಲ್ಲಿ ಆಡಳಿತ, ಇಲ್ಲಿ ಉಸ್ತುವಾರಿ ಸಚಿವರ ಉಸ್ತುವಾರಿ ಸಚಿವರಾಗಿ ನಿಭಾಯಿಸ್ತಾರ ಅಥವಾ ಉಸ್ತುವಾರಿ ಸಚಿವರೇ ಇಲ್ಲಿ ಇದ್ದಾರಾ ಅಥವಾ ಇಲ್ಲಿ ಆಡಳಿತ ಇದೆಯಾ ಇಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಜಿಲ್ಲಾಡಳಿತ ಕೂಡ ಸುಮ್ಮನೆ ಕೂತಿದೆ. ಮಾತು ಮಾತಿಗೆ ಏನು ಹೇಳ್ತಾರಂದ್ರೆ ಇಲ್ಲಿ ಇದು ಸಿಮೆಂಟ್ ಬ್ಲಾಕ್ ಸಿಗ್ತದೆ, ಅದರಿಂದ ಕಟ್ಬೋದು, ಇನ್ನೊಂದು ಮತ್ತೊಂದು ಸಬೂಬನ್ನು ಕೊಡ್ತಾರೆ. ಮೊನ್ನೆ ನಿನ್ನೆ ತುಂಬ ನಮಗೆ ಇಡೀ ಜಿಲ್ಲೆಗೆ ಬೇಸರ ಆಗಿದೆ. ಈ ಉಸ್ತುವಾರಿ ಸಚಿವರು ಇದರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಮತ್ತೆ ಮತ್ತೆ ಕಡೆಗಣಿಸುವಂಥ ಕೆಲಸ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಮೊನ್ನೆ ಏನು ಭರವಸೆಯನ್ನು ಕೊಟ್ಟಿದ್ರು, ಅದನ್ನು ಕಾರ್ಯಗತ ಮಾಡ್ತಾರೆ ಅಂತ ಈಗಲೂ ನಾವು ವಿಶ್ವಾಸ ಇಟ್ಟಿದ್ದೇವೆ. ನಮ್ಮ ಇರುವಂಥದ್ದು ಇದರಲ್ಲಿ ರಾಜಕಾರಣ ಮಾಡುವ ಉದ್ದೇಶ ನಮಗೇನಿಲ್ಲ. ನಮಗೆ ಇರುವಂಥದ್ದು ಲಕ್ಷಾಂತರ ಕಾರ್ಮಿಕರು ಇವತ್ತು ಹೊಟ್ಟೆಪಾಡಿಗೋಸ್ಕರ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಜಿಲ್ಲೆಯಲ್ಲಿ ಒಬ್ಬ ಸಾಮಾನ್ಯ ಟೈರ್ ಪಂಚರ್ ಮಾಡುವಂಥ ಒಬ್ಬ ಕಾರ್ಮಿಕ ಇವತ್ತು ಸುಮ್ಮನೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ನಿನ್ನೆ ಒಬ್ಬ ಕಾರ್ಮಿಕನ ಹತ್ರ ಮಾತಾಡುವಾಗ ಅವನಿಗೆ ವಿಪರೀತ ಜ್ವರ ಮತ್ತು ವಾಂತಿ ಬಂದು ಆಸ್ಪತ್ರೆಗೆ ದಾಖಲಾಗಿದ್ದೇನೆ ಅಂತ ಹೇಳಿದೆ. ಯಾಕೆ ಅಂತ ಕೇಳಿದರೆ, ನನಗೆ ಮನೆಯಲ್ಲಿ ಕೂತು ಕೂತು ಒಂದು ನನ್ನ ಒಂದು ರೀತಿಯ ಡಿಪ್ರೆಷನ್ಗೆ ಹೋಗಿದ್ದೇನೆ, ಕೆಲಸ ಇಲ್ಲದೆ, ಇನ್ನು ಯಾವ ಥರ ಜೀವನ ನಡೆಸುವುದೇನೋ ಆತಂಕದಲ್ಲಿದ್ದೇನೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇಷ್ಟಾದರೂ ಕೂಡ ಅರ್ಥ ಆಗದ ಈ ಕಿವಿ ಕೇಳದ ಸರ್ಕಾರ, ಕಿವುಡ ಸರ್ಕಾರ ಏನು ಮಾಡ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಸರ್ಕಾರದ ಈ ಬೇಜವಾಬ್ದಾರಿತನದಿಂದ ಈ ಜಿಲ್ಲೆಯಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಯ ನಂತರ ನಾವು ರಾಜ್ಯದ ಕಾರ್ಯದರ್ಶಿ ಸಮೀರ್ ಶುಕ್ಲಾ ಅವರ ಹತ್ರ ಕೂಡ ನಾವು ಮಾತಾಡಿದೆವು. ಅವರಿಗೆ ಈ ಜಿಲ್ಲೆಯ ಅಧಿಕಾರಿಯಾಗಿದ್ದುಕೊಂಡು ಅವರಿಗೆ ಇಲ್ಲಿಯ ಸಮಸ್ಯೆ ಬಗ್ಗೆ ಒಂದು ಸ್ವಲ್ಪ ಗೊತ್ತಿದೆ ಅವರಿಗೆ. ಆದ್ದರಿಂದ ಅವರು ಸ್ವಾಭಾವಿಕವಾಗಿ ಇಲ್ಲಿ ಸಿಮೆಂಟ್ ಬ್ಲಾಕ್ನಿಂದ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುವುದನ್ನು ಕೂಡ ಅವರು ಸಹ ಒಪ್ಪಿದ್ದಾರೆ. ಮತ್ತು ಇಲ್ಲಿ ಈ ಜಿಲ್ಲೆಯಲ್ಲಿ ದೈವಸ್ಥಾನ ದೇವಸ್ಥಾನ ಇದೆಲ್ಲ ಮಾಡಬೇಕಿದ್ರೆ, ಕೆತ್ತನೆಯ ಕೆಲಸ ಮಾಡಬೇಕಿದ್ರೆ ಅದು ಕೆಂಪು ಕಲ್ಲೇ ಬೇಕು, ಕೆಂಪು ಕಲ್ಲು ಇಲ್ಲದೆ ಮಾಡಲಿಕ್ಕೆ ಆಗುವುದಿಲ್ಲ. ಈ ಕಾರಣಕ್ಕೋಸ್ಕರ ಎಲ್ಲವನ್ನ ತಿಳ್ಕೊಳ್ಳುವಂಥ ಪ್ರಯತ್ನ ಅವರು ಮಾಡಿದ್ದಾರೆ. ಆದಷ್ಟು ಸರಿ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇದರ ಮಧ್ಯದಲ್ಲಿ ನನಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಸಂಗತಿಯನ್ನು ಹೊಸ ಇದು ಪ್ರಸ್ತಾಪ ಮಾಡ್ತಾರೆ. ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಗೋಸ್ಕರ ಪೊಲೀಸ್ನವರು ಕಟ್ಟುನಿಟ್ಟು ಕ್ರಮ ತಗೊಂಡ ಕಾರಣಕ್ಕೋಸ್ಕರ ಈ ಥರ ಆಗಿದೆ, ಈ ಎಲ್ಲ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ನಾನು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು ಶಾಂತಿ ಸುವ್ಯವಸ್ಥೆ ಮತ್ತು ಅಕ್ರಮ ದಂಧೆ ಎಲ್ಲ ನಿಲುವು ನಿಲ್ಲಲೇಬೇಕು. ಪೊಲೀಸ್ ಇಲಾಖೆ ಅಥವಾ ಸರ್ಕಾರ ತಗೊಂಡ ನಿರ್ಧಾರಕ್ಕೆ ನಾವು ಬೆಂಬಲವಾಗಿ ಕೊಟ್ಟಿದ್ದೇವೆ. ಆದರೆ ಇಲ್ಲಿ ಸಮಾಜದಲ್ಲಿ ಕಾರ್ಮಿಕರು ಮತ್ತು ಜನಸಾಮಾನ್ಯರ ಬದುಕಿಗೆ ತೊಂದರೆ ಮಾಡುವಷ್ಟು ತೊಂದರೆ ಮಾಡುವಂಥದ್ದು ಎಷ್ಟು ಸರಿ? ಇವತ್ತು ಒಂದು ಕಡೆ ಕಟ್ಟುನಿಟ್ಟಿನ ಕ್ರಮ ತಗೊಂಡ ಸಂದರ್ಭದಲ್ಲಿ ಮತ್ತೊಂದು ಕಡೆ ಕಾನೂನಿನ ವ್ಯವಸ್ಥೆಯಲ್ಲೇ ಎಲ್ಲ ವಸ್ತುಗಳು ಸಿಗುವ ರೀತಿಯಲ್ಲಿ ಕೆಂಪು ಕಲ್ಲಿರ್ಬೋದು, ಮರಳಿರ್ಬೋದು, ಇದನ್ನು ಸಿಗುವ ರೀತಿಯಲ್ಲಿ ಮಾಡೋದು ಕೂಡ ಸರ್ಕಾರದ ಜವಾಬ್ದಾರಿ. ಪೊಲೀಸ್ ಇಲಾಖೆ ಒಂದು ಜವಾಬ್ದಾರಿ ಮಾಡಿದರೆ ಬೇರೆ ಇದು ಬೇರೆ ಗಣಿ ಇಲಾಖೆ ಅಥವಾ ಜಿಲ್ಲಾಡಳಿತ ಇದೆ, ಅದು ಯೋಚನೆ ಮಾಡಿ ಇದನ್ನು ಸರಿಪಡಿಸುವಂಥ ಕೆಲಸ ಕೂಡ ಅದೇ ರೀತಿಯಲ್ಲಿ ಮಾಡಬೇಕು. ಈವಾಗಲೇ ಮೂರು ಗ ಮೂರು ತಿಂಗಳು ಹತ್ತಿರ ಹತ್ತಿರ ಆಗಿದೆ, ಇನ್ನು ಎಷ್ಟು ಸಮಯ ಮುಂದೆ ಹೋಗ್ಬೋದು? ಎಲ್ಲ ರೀತಿಯ ತೊಂದರೆಯನ್ನು ಅನುಭವಿಸುವಂಥ ಸಂದರ್ಭದಲ್ಲಿ ಇದನ್ನು ಸರಿಪಡಿಸಲಿಕ್ಕೆ ಒಂದು ಸರಿಯಾದ, ಇವತ್ತಿಗೂ ನಾವು ಮಾತಾಡಿದ ನಮ್ಮ ರಾಜ್ಯ ಕಾರ್ಯದರ್ಶಿ ಅವರ ಹತ್ರ ಮಾತಾಡಿದ ರೀತಿ ನೋಡಿದರೆ ಇವತ್ತಿಗೂ ಇದನ್ನು ಸರಿಪಡಿಸಲಿಕ್ಕೆ ಸರಿಯಾದ ಒಂದು ಮೀಟಿಂಗ್ ಅಥವಾ ಸರಿಯಾದ ಒಂದು ವ್ಯವಸ್ಥೆ, ಸರಿಯಾದ ಒಂದು ನೀತಿ ನಿರೂಪಣೆ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಜಿಲ್ಲಾಡಳಿತ ಯಾಕೆ ಸುಮ್ಮನೆ ಕೂತಿದೆ ಅಂತ ಗೊತ್ತಾಗುವುದಿಲ್ಲ. ಒಟ್ಟು ಈ ಜಿಲ್ಲೆಯನ್ನು ಯಾವ ಕಾರಣಕ್ಕೆ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಎರಡು ವರ್ಷಗಳ ಹಿಂದೆ ಈ ಜಿಲ್ಲೆಯಲ್ಲಿ ಮರಳಿನ ಟೆಂಡರನ್ನು ಕರೆದು ಅದಕ್ಕೆ ಬೇಕಾದ ಎಲ್ಲ ಪತ್ರ ವ್ಯವ ಪತ್ರ ಕ್ಲಿಯರೆನ್ಸ್ ಮಾಡುವಂಥದ್ದು ಎಲ್ಲ ಆಗಿತ್ತಂತೆ. ಆದರೂ ಕೂಡ ಇವತ್ತು ಅದನ್ನು ಕ್ಲಿಯರೆನ್ಸ್ ಆದರೂ ಎ ಸಿ ಎ ಸಿ ಮೀಟಿಂಗಲ್ಲಿ ಅದೆಲ್ಲ ಕ್ಲಿಯರ್ ಆದರೂ ಕೂಡ ಅದನ್ನು ಕ್ಲಿಯರ್ ಮಾಡಿದರೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಈ ಜಿಲ್ಲೆಯಲ್ಲಿ. ಅದನ್ನೂ ಮಾಡ್ತಾ ಇಲ್ಲ, ಯಾವುದೂ ಅನ್ನು ಯಾವುದನ್ನು ಮಾಡ್ತಾ ಇಲ್ಲ. ಈಗ ನಮ್ಮ BJP ಸರ್ಕಾರ ಇರುವಾಗ ಇನ್ನೂರ ತೊಂಬತ್ತೆರಡು ಜನರಿಗೆ ತ್ರೀ ಎಲ್ಲಿ ಪ ಪರ್ಮ ಪರವಾನಗಿಯನ್ನು ಕೊಟ್ಟಿದ್ದು, ಅದನ್ನು ಕೂಡ ಅದನ್ನು ಕೂಡ ಇನ್ನೂ ಕೂಡ ಸರಿಪಡಿಸುವಂಥ ಅದನ್ನು ರಿನ್ಯೂವಲ್ ಮಾಡೋದಕ್ಕೆ ಅದಕ್ಕೆ ಏನು ಪ್ರೋಸೆಸ್ ಮಾಡ್ತಾರೆ ಯಾವುದು ಕೂಡ ಜಿಲ್ಲೆಗೆ ಗೊತ್ತಾಗ್ತಾ ಇಲ್ಲ. ಒಟ್ಟು ಏನೋ ಒಂದು ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಈ ಸರ್ಕಾರ ಕಣ್ಣು ಮುಚ್ಚಿ ಕೂತಂಥ ರೀತಿಯಲ್ಲಿ ಕೆಲಸವನ್ನು ಮಾಡುವಂಥದ್ದು ಈ ಸರ್ಕಾರ ಮಾಡ್ತಾ ಇದೆ. ಇವತ್ತು ಪ್ರತ್ಯೇಕ ಕರಾವಳಿಗೆ ಕರಾವಳಿಯ ಮೂರು ಜಿಲ್ಲೆಗೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಿ ಆರ್ ಝಡ್ ನಿಯಮಕ್ಕೆ ಕೂಡ ಪ್ರತ್ಯೇಕ ಮರಳು ನೀತಿಯನ್ನು ಮಾಡಬೇಕು ಎನ್ನುವ ಒಂದು ಪ್ರಸ್ತಾವವನ್ನು ಇಟ್ಟಿರುವಂಥದ್ದು ಮತ್ತು ಅದಕ್ಕೆ ಪ್ರಯತ್ನ ಮಾಡಿರುವಂಥದ್ದಕ್ಕೆ ಒಂದು ಸ್ವಲ್ಪ ಪುಷ್ಟಿ ಸಿಕ್ಕ ರೀತಿಯಲ್ಲಿ ಕೆಲಸ ಆಗಿತ್ತು. ಇವಾಗ ಕೆಲವು ಸಲ ಹೇಳ್ತಾರೆ ಅದು ಸೆಂಟ್ರಲಿಂದ ಲೆಟ್ರ್ ಬರಲಿಲ್ಲ. ಈಗ ನಾನು ಎಲ್ಲ ಮಾಹಿತಿಯನ್ನು ತಗೊಂಡಿದ್ದೆವು, ಸೆಂಟ್ರಲಿಂದ ಇದಕ್ಕೆ ಪತ್ರ ಬರೆದಿದ್ದಾರೆ, ಸೆಂಟ್ರಲಿಂದ ಕೂಡ ರಾಜ್ಯಕ್ಕೆ ಪತ್ರ ಬರೆದಿದ್ದಾರೆ. ನೀವು ಯಾವ ರೀತಿ ನಿಯಮವನ್ನು ಸಹ ಸರಳೀಕರಣ ಮಾಡಿ ಕೊಡಬೇಕು ಎಂದು ಸರಿಯಾದ ಮಾಹಿತಿಯನ್ನು ರಾಜ್ಯ ಸರ್ಕಾರದಿಂದ ಕೊಟ್ಟರೆ ಸೆಂಟ್ರಲಿಂದ ಇದಕ್ಕೆ ಕ್ಲಿಯರೆನ್ಸ್ ಕೊಡುವಂಥ ಕೆಲಸವನ್ನು ಕೂಡ ಸೆಂಟ್ರಲಿಂದ ಮಾಡ್ತೇನೆ ಎನ್ನುವ ಪತ್ರವನ್ನು ಸಹ ನಾವು ನೋಡಿದ್ದೆವು. ಆದ್ದರಿಂದ ಒಟ್ಟು ಈ ರಾಜ್ಯದಲ್ಲಿ ಇದನ್ನು ಸರಿಪಡಿಸಲಿಕ್ಕೆ ಈ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ನ ಸರ್ಕಾರಕ್ಕಾಗಲಿ, ಕಾಂಗ್ರೆಸ್ಸಿನ ಇಲ್ಲಿರುವಂಥ ಯಾವುದೇ ಜವಾಬ್ದಾರಿಯುತ ನಾಯಕರುಗಳಾಗಲಿ ಇವರಿಗೆ ಒಂದು ಒಳ್ಳೆಯ ರೀತಿಯ ಯೋಚನೆ ಮಾಡುವಷ್ಟು ಯಾಕೆ ನಿರಾಸಕ್ತಿ ವಹಿಸ್ತಾರಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಈ ಒಂದು ಕೆಂಪು ಕಲ್ಲು ಮತ್ತು ಹೊಯ್ಗೆಯ ವಿಷಯವನ್ನು ಮುಖ್ಯಮಂತ್ರಿ ತನಕ BJP Dakshina Kannada ಜಿಲ್ಲಾ ಸಮಿತಿ ತಗೊಂಡೋಗಿದ್ದೇವೆ. ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೇವೆ. ನಾವು ಆ ದಿವಸ ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯವರನ್ನು ಕೂಡ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅವರು ನಮಗೆ ಸಿಗಲಿಲ್ಲ ಮತ್ತು ನಾವು ಕಾರ್ಯದರ್ಶಿ ಅವರ ಹತ್ರ ಮಾತಾಡಿಕೊಂಡು ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಕೂಡ ಒಟ್ಟಾಗಿ ಇದನ್ನು ಮಾಡುವಂಥದ್ದನ್ನು ಪ್ರಯತ್ನ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಕೂಡ ಇನ್ನು ಮುಂದೆ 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 ಹೋಗುವಂಥ ಏನಾದರೂ ಇನ್ನೂ ಕೂಡ ಮುಂದೆ ತಗೊಂಡು ಹೋಗುವಂಥ ಪ್ರಯತ್ನ ಮಾಡಿದರೆ ಇಡೀ ಜಿಲ್ಲೆಯಲ್ಲಿ ಮತ್ತೆ ನಾವು ಹೋರಾಟಕ್ಕೆ ಇಳಿಯುವುದು ಅನಿವಾರ್ಯ ಆಗ್ತದೆ. ಎಲ್ಲ ಕಾರ್ಮಿಕರನ್ನು, ಎಲ್ಲ ವರ್ಗದ ಜನರನ್ನು ಸೇರಿಸಿಕೊಂಡು ಮತ್ತೆ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಅನಿವಾರ್ಯವಾಗಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾನು ವಿನ ಸರ್ಕಾರಕ್ಕೆ ವಿನಂತಿ ಮಾಡೋದು, ಇದು ತಮಾಷೆ ಅಲ್ಲ, ಇದು ಮಕ್ಕಳ ಆಟಿಕೆ ಅಲ್ಲ, ಇದು ಜವಾಬ್ದಾರಿಯುತವಾಗಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಇದಕ್ಕೆ ಸಂಬಂಧಪಟ್ಟವರು ಒಂದು ಜವಾಬ್ದಾರಿಯುತವಾಗಿ ಇದರ ಬಗ್ಗೆ ತ್ವರಿತಗತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಒಂದು ನಿಯಮವನ್ನು ರೂಪಿಸಿ ಕೆಂಪು ಕಲ್ಲು ಮತ್ತು ಹೊಯ್ಗೆ ಸರಳೀಕೃತ ರೀತಿಯಲ್ಲಿ ಎಲ್ರಿಗೂ ಸಿಗುವ ರೀತಿಯಲ್ಲಿ ಮಾಡುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ಕೆಲಸ ಮಾಡಬೇಕು ಅಂತ ಈ ಸರ್ಕಾರಕ್ಕೆ ಈ ಮೂಲಕ ನಾನು ಒತ್ತಾಯ ಸಹ ಮಾಡ್ತಾ ಇದ್ದೇನೆ. ಮತ್ತು ಮತ್ತೆ ಮತ್ತೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ BJP ಮತ್ತೆ ಹೋರಾಟವನ್ನು ಹಿಡಿಯುವುದು ಅನಿವಾರ್ಯ ಆಗ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.